ಮಟ್ಟದ ಉದ್ದೇಶ ಅಂತಂದರೆ, ಹಿಂದೆ ನಮ್ಮ ಸರ್ವಜ್ಞನವರೇ ಹೇಳಿದ್ದಾರೆ, ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ರಾಜ್ಯ ಅಂತ ಹೇಳಿದ್ದಾರೆ. ಸೊ ಒಕ್ಕಲಿಗರು ಉದ್ಯಮವನ್ನು ಕಟ್ಟಲಿಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸಮುದಾಯವನ್ನು ಒಂದೆಡೆ ಸಾಗಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದರ ಒಂದು ಜವಾಬ್ದಾರಿಯನ್ನು ನಮ್ಮ ಸಮುದಾಯ ಒಂದು ತಗೊಬೇಕಾಗತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ನಾವು ಬೇರೆ ಸಮುದಾಯವನ್ನು ಯಾವುದನ್ನೂ ಕೂಡ ನಾವು ಗುರಿಯಾಗಿ ಇಟ್ಕೊಂಡಿಲ್ಲ. ನಮ್ಮ ಉದ್ದೇಶ ಎಲ್ಲ ಸಮುದಾಯವನ್ನು ಒಂದೆಡೆ ಸೇರಿಸಬೇಕು, ಒಂದು ಅವ್ರಿಗೆಲ್ಲರೂ ಸಮುದಾಯಕ್ಕೂ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು, ಜವಾಬ್ದಾರಿಯನ್ನು ನಾವು ತಗೊಬೇಕು ಅಂತ ನಾವು ಬಯಸ್ತಾ ಇದ್ದೀವಿ. ನೀವು ಕೇಳ್ಬೋದು, ಅಂದರೆ ಬೇರೆ ಸಮುದಾಯಕ್ಕೆ ಯಾರಿಗೂ ಶಕ್ತಿ ಇಲ್ವಾ ಅಂತ. ದಯವಿಟ್ಟು ಆ ಒಂದು ಅನ್ಯತಾ ಭಾವನೆಯನ್ನು ನಾವು ಇಟ್ಕೊಂಡಿಲ್ಲ, ಮುಂದೆನೂ ಇಟ್ಕೊಳ್ಳೋದಿಲ್ಲ. ನಾವು ನಾಡನ್ನು ಕಟ್ಟೋದಕ್ಕೆ ತುಂಬ ವರ್ಷಗಳ ಹಿಂದೆ ನಾವು ಶ್ರಮಿಸಿದ್ದೀವಿ, ಮುಂದೆ ಕೂಡ ಶ್ರಮಿಸ್ತಾ ಇದ್ದೀವಿ. ರಾಜ್ಯದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಸಮುದಾಯವಾಗಿ ನಾವು ಇದ್ದೀವಿ. ಆ ಒಂದು ಸಮುದಾಯವನ್ನು ಹೆಚ್ಚು ಸದೃಢವಾಗಿ ಆರ್ಥಿಕವಾಗಿ ಬೆಳೆಸಿದ್ರೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ಸಮುದಾಯದ ಜೊತೆಗೆ ನಾವು ಬೆಳೀಬೋದು, ಬೆಳೆಸ್ಬೋದು. ಎಲ್ಲರನ್ನೂ ಒಂದೆಡೆ ಈ ಇವತ್ತಿನ ಕಾಲದಲ್ಲಿ ಬರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಉದ್ಯಮಶೀಲರನ್ನಾಗಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸವನ್ನು ಅವರಿಗೆ ಜವಾಬ್ದಾರಿಯನ್ನು ಅವರಿಗೆ ನಾವೆಲ್ಲರೂ ಕೊಡಬೇಕು ಅನ್ನೋದು ಮಹದಾಸೆ ನಮ್ಮ ಫಸ್ಟ್ ಸರ್ಕಲ್ದಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಉದ್ಯಮದಾರರು ಇದೇ ಶನಿವಾರ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಯಾವುದಾದ್ರೂ ರೀತಿಯಲ್ಲಿ ನಿಮ್ಮಗಳ ಮುಖಾಂತರ ಮಾಹಿತಿಯನ್ನು ತೆಗೆದುಕೊಂಡು ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕು ಅಂತ ಹೇಳಿ ನಿಮ್ಮಗಳ ಮುಖಾಂತರ ಈ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಪಂಚಾಯಿತಿ ಮಟ್ಟದಿಂದ ಎಲ್ಲ ಉದ್ಯಮ ಮಾಡ್ತಾ ಇರೋರು ಮತ್ತು ನಾನು ಉದ್ಯಮ ಮಾಡಬೇಕು ಅಂತ ಇಚ್ಛಿಸಿ ಅದ್ರ ಬಗ್ಗೆ ಏನಾದರೂ ಒಂದು ರಿಸರ್ಚ್ ಮಾಡ್ತಾ ಇರ್ತಕ್ಕಂಥವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ಬೋದು. ನನ್ನೆಲ್ಲ ತಂದೆ ತಾಯಂದ್ರನ್ನ ಜಿಲ್ಲೆಯಾದ್ಯಂತ ನಾನು ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ನಟರಾಜ್ ಗೌಡರು ತಿಳಿಸ್ತಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ, ನನ್ನ ಹೆಸರು ನಾಗರಾಜ್ ಗೌಡ. ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಒಂದು ವಿಭಾಗದಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ ಕಳೆದ 2.5 ವರ್ಷಗಳಿಂದ. ಈ ಬಾರಿಯ 2025ರ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ಕಾರ್ಯಕ್ರಮವನ್ನು ಮೂರನೇ ವರ್ಷದ ಒಂದು ಸಭೆಯನ್ನು, ಸಮಾವೇಶವನ್ನು ನಾವು ಅರಮನೆ ಮೈದಾನ ಬೆಂಗಳೂರಿನಲ್ಲಿ ಬರ್ತಾ ಇರ್ತಕ್ಕಂಥ ಜನವರಿ ತಿಂಗಳ 3, 4, 5ನೇ ತಾರೀಕಿನ 3 ದಿನಗಳ ಒಂದು ಸಭೆಯನ್ನು, ವಾರ್ಷಿಕ ಸಮಾರಂಭವನ್ನು ನಾವು ಅರಮನೆ ಮೈದಾನದಲ್ಲಿ ಗಾಯತ್ರಿ ಗ್ರ್ಯಾಂಡ್ ಮತ್ತು ಗಾಯತ್ರಿ ವೃಕ್ಷದಲ್ಲಿ ಏರ್ಪಡಿಸಿದ್ದೀವಿ.
ಅದಕ್ಕೆ ಪೂರ್ವಭಾವಿಯಾಗಿ ಒಕ್ಕಲಿಗ ಸಮುದಾಯ ಯಾವ ಯಾವ ಜಿಲ್ಲೆಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ನೆಲೆಸಿದರೆ ಅಲ್ಲೆಲ್ಲ ಕೂಡ ನಮ್ಮ ಉದ್ದೇಶವನ್ನು ತಿಳಿಸ್ಬೇಕಂತ ಹೇಳಿ ನಮ್ಮ ಹೋರಾಟವನ್ನು ಶುರು ಮಾಡಿದ್ವಿ. ಅದೇ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಒಕ್ಕಲಿಗ ಬಾಂಧವರನ್ನು ಉದ್ಯಮದಾರರನ್ನಾಗಿ ಮಾಡಬೇಕು, ಉದ್ಯಮಶೀಲರನ್ನಾಗಿ ಮಾಡಬೇಕು, ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ಸಮುದಾಯದವರಿಗೆ ಉದ್ಯೋಗವನ್ನು ಕೊಡಬೇಕು ಅಂತ ಉದ್ದೇಶವನ್ನು ಮಹದಾಸೆಯನ್ನು ಇಟ್ಕೊಂಡು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಒಂದು ವಿಭಾಗವನ್ನು ಶುರು ಮಾಡಬೇಕಂತ ಹೇಳಿ ನಾವು ಸ್ವಾಮೀಜಿಯವರ ನೇತೃತ್ವದಲ್ಲಿ ಚರ್ಚೆ ಮಾಡಿದಾಗ ಅದಕ್ಕೆ ಅವರೆಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಿರಿಯರು ಸಹಮತವನ್ನು ಕೊಟ್ಟು ನಮಗೆ ಇದೇ ಮುಂದಿನ ಶನಿವಾರ 21ನೇ ತಾರೀಕು BGS ಆಡಿಟೋರಿಯಂನಲ್ಲಿ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಫಸ್ಟ್ ಸರ್ಕಲ್ ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ಇವತ್ತು ನಿಮ್ಮ ಮುಖಾಂತರ ಇಡೀ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ನಮ್ಮೆಲ್ಲ ಸಮುದಾಯದವ್ರನ್ನ ಬರಮಾಡ್ಕೊಬೇಕು. ನಿಮ್ಮ ಪತ್ರಿಕೆಗಳಲ್ಲಿ, ನಿಮ್ಮ ದೂರವಾಣಿಗಳಲ್ಲಿ, ನಿಮ್ಮ TV ಮೀಡಿಯಾಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ ಕಡೆ ನಮ್ಮ ಒಂದು ಈ ಪ್ರಚಾರವನ್ನು ನೀವು ಮಾಡಿಕೊಟ್ಟು ನಮಗೊಂದು ನಾಡು ಕಟ್ಟೋದಕ್ಕೆ ಒಂದು ಸಹಾಯವನ್ನು ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲ ಪತ್ರಿಕಾ ಮಿತ್ರರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ತಾಲೂಕುವನ್ನ ಪ್ರತಿನಿಧಿಸುವಂತ ಜನಪ್ರತಿನಿಧಿಯಾಗಿ ಶಾಸಕರ ಸಹಕಾರ
ಹಾಂ,
ಸರ್, ಇದರಲ್ಲಿ ಗೌರಿಬಿದನೂರು ಶಾಸಕರನ್ನ
ಬೇಕಲ್ವಾ ನಿಮಗೆ?
ಖಂಡಿತವಾಗಲೂ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗಲೂ ಎಲ್ಲರ ಸಹಕಾರದಿಂದಲೇ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ ಹೊರತು ಯಾರನ್ನು ಕಡೆಗಣಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲ್ಲ.
ಹಾಕಿದ್ದೀರಾ
ಆಯಿತಾ? ಎಲ್ಲರ ಒಂದು ಬೆಂಬಲವನ್ನು ನಾವು ತಗೊಳ್ತಾ ಇದ್ದೀವಿ. ಎಲ್ಲರನ್ನ ಬೆಂಬಲವನ್ನು ನಾವು ತೆಗೆದುಕೊಂಡೇ ನಾವು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾಯಿದ್ದೀವಿ. ಮೂಲ ಉದ್ದೇಶ ಸಮಾಜವನ್ನು ಕಟ್ಟಬೇಕು. ಸಮಾಜವನ್ನು ಕಟ್ಟೋದಕ್ಕೆ ನಮ್ಮ ಮನೆಯಿಂದ ನಾವು ಏನು ಸಹಾಯವನ್ನು ಮಾಡೋಕ್ಕಾಗತ್ತೆ ಈ ಸಮುದಾಯಕ್ಕೆ ಅಥವಾ ಈ ಸಮಾಜಕ್ಕೆ ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ನಮ್ಮ ದೇಶಕ್ಕೆ ಕಟ್ಟಬೇಕು, ರಾಜ್ಯ ಕಟ್ಟಬೇಕು ಅಂತ ಅಂದಾಗ ನಾವು ಫಸ್ಟ್ ಬಲಿಷ್ಠರಾಗಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ.
ಸರ್. ಈಗ ಶಾಸಕರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ರೆ ಅವ್ರ ಫೋಟೋ ಬರ್ತಿತ್ತ ಇಲ್ವೋ?
ಖಂಡಿತವಾಗ್ಲೂ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ.
ಬರ್ತಿತ್ತಲ್ಲ. ಈಗ ಕಡೆಗಣಿಸಿದಂಗೆ ಅಲ್ವಾ ಸರ್ ನೀವು?
ಅದನ್ನು ಕಡೆಗಣಿಸಿದ್ದೀವಿ ಅಂತ ಯಾಕೆ ಅಂದ್ಕೊಂತೀರಿ? ಇದು ಕಡೆಗಣಿಸಿ ಇರ್ತಕ್ಕಂಥ ಪ್ರಶ್ನೆ ಅಲ್ಲ ಸರ್ ಇದು.
ಅಲ್ಲ, ಬರೀ ಅವ್ರದ್ದು ಮಾತ್ರ ಫೋಟೋಸ್ ಇದೆ, ಬೇರೆಯವ್ರದಿಲ್ಲ ಅನ್ನೋದೊಂದು.
ಈಗ ನಾನು ಅಲ್ಲ ಸರ್, ಒಂದು ನಿಮಿಷ ಸರ್. ಈಗ ನಾನು ನನ್ನ ಮನೆ ಗ್ರೂಪ್ ಫೋಟೋ ನಾನು ಹಾಕ್ಕೊಂಡಿದ್ದೀನಿ, ನೀವು ಪಕ್ಕದ ಮನೆಯವ್ರನ್ನ ಯಾಕೆ ಹಾಕಿಲ್ಲ ಅಂತ ಕೇಳಿದ್ರೆ ಇದು ನನ್ನ ಮನೆ ಸರ್, ನನ್ನ ಮನೆಯವ್ರನ್ನ ನಾನು ನನ್ನ ಫೋಟೋದಲ್ಲಿ
ಅಲ್ಲ ಸರ್, ಈ ಫೋಟೋಸ್ ಇಲ್ಲ ನಾವು ಕೇಳ್ತಿರ್ಲಿಲ್ಲ
ಮತ್ತೆ ಇವ್ರ ಫೋಟೋಸ್
ಸರ್.
ಹಾಕ್ಕೋಬೇಕಾಗುತ್ತೆ.
ಹಾಕ್ಬಾರ್ದಿತ್ತು ಸರ್.
ಈ ಫೋಟೋಸ್ ಇಲ್ಲ ಅಂದ್ರೆ ನಾವು
ಹಾಗಾದ್ರೆ
ಅಲ್ಲ,
ಕೇಳ್ತಿರ್ಲಿಲ್ಲ.
ಇವ್ರ ಫೋಟೋಸ್
ಮನೆಯವರು ಅಂತ ಆಗುತ್ತೆ ಸರ್.
ಇವ್ರ ಫೋಟೋಸ್ ಇಲ್ಲ ಅಂದ್ರೆ ನಾವು don't worry, ನಾವು ಕೇಳ್ತಿರ್ಲಿಲ್ಲ.
ಹಾಕ್ಬಾರ್ದಿತ್ತು. ಹಾಗಾದ್ರೆ ಏನಕ್ಕೆ
ಇದು
ಸರ್ ಆಗಲ್ಲ ಸರ್, ಒಂದು ನಿಮಿಷ.
ಹಾಕಿದ್ದೀರಾ
ಸರಿ,
ಅವ್ರನ್ನ ನಾವು ಶಾಸಕರು ಅಂತ ಹಾಕ್ಕೊಂಡಿಲ್ಲ, ಅವರು ಸಮುದಾಯದವರು ಅಂತ ಹಾಕ್ಕೊಂಡಿದ್ದೀವಿ.
ಸರ್? ಇಲ್ಲಿ ಶಿಕ್ಷಣ ಸಚಿವರು ಅಂತ
ನೋಡಿ, ಕೆಳಗಡೆ ಹಾಕಿದ್ದೀರ.
ಅಲ್ಲ,
ಹಾಕಿದ್ದಾರೆ ಸರ್, MLA
ಬೇರೆ ಯಾರಿಗಿಲ್ವಾ ಸರ್ ಹಾಕಿದ್ರೆ?
ಅವರು ಪ್ರೆಸೆಂಟ್ಲಿ ಇದ್ದಾರೆ
ಶಾಸಕರು ಅಂತ ಹಾಕಿದ್ದಾರೆ,
ಖಂಡಿತ.
ಸರ್,
ನೀವು ಒಕ್ಕಲಿಗ ಮುಖಂಡ ಅಂತ ಹಾಕಿಲ್ಲ ಸರ್ ನೀವು ಇಲ್ಲಿ.
ಅಲ್ಲ ಸರ್, ನೀವು ಮನೇಲಿ ಮಾಡ್ಕೊಳ್ಳಿ,
ಪ್ರೆಸೆಂಟ್ಲಿ ಇದ್ದಾರೆ,
ಹಾ
ನಾವು ಕೇಳ್ತಿರೋದು ನೀವು ಮನೆಯಲ್ಲಿ ಮಾಡಿ, ನಾವು ಬೇಡ ಅನ್ಲಿಲ್ಲ.
ಪ್ರೆಸೆಂಟ್ಲಿ ಇದ್ದಾರೆ ಸರ್. ಹ್ಞೂ
ಬಟ್ ಇದು ಯಾವ ತರ ಸಂದೇಶ ಹೋಗುತ್ತೆ
ಹಾಂ,
ಸರ್, ಈಗ ಒಂದ್ ನಿಮಿಷ ಸರ್, ಇಲ್ಲಿ
ಅಂತ.
ಸರ್, ನಿಮ್ಮ
ಶಾಸಕರು ಅಂತ ಮೆನ್ಷನ್ ಮಾಡಿದಿರಾ, ಒಕ್ಕಲಿಗ
ಹೌದು,
ಉದ್ಯೋಗ ಉಪಸ್ಥಿತಿ, ಆದ್ರೆ ಇವ್ರನ್ನ ಬಿಟ್ಟು ಸಮುದಾಯದವರು ಬೇರೆ ಮುಖಂಡರು ಇಲ್ವಾ ಅಂತ,
ಸಮುದಾಯ ಅಂತ ಮೆನ್ಷನ್ ಮಾಡಿಲ್ಲ ಸರ್ ನೀವು ಇಲ್ಲಿ. ಹಾ,
ಹಾಂ,
ಇವ್ರನ್ನ ಬಿಟ್ಟು ಬೇರೆ ಮುಖಂಡರು ಇಲ್ವಾ? ಅವ್ರದ್ದು ಹಾಕ್ಬೋದಲ್ವಾ ಅವ್ರದ್ದು?
ಈಗ ನೀವು ಹೇಳ್ತೀರಾ,
ಎಲ್ಲಿ
ಇನ್ನ ಕಂಪ್ಲೀಟ್ ಆಗಿಲ್ಲ ಅಂತಾನೆ
ಸ್ವಾಮೀಜಿಗಳು ಹೇಳ್ತೀರಾ ಸರ್, ಜಾತಿ ಜಾತಿ ಎಂದು
ಸರ್?
ಹೇಳ್ಬಿಡಿ ಸರ್, ಅಷ್ಟೇ.
ಈಗ ಒಂದು ನಿಮಿಷ,
ಹೊಡೆದಾಡಬೇಡಿ ಅಂತ ಹೇಳ್ತಾರೆ. ಮೊನ್ನೆ ಕೂಡ ಹೇಳಿದ್ದಾರೆ.
ಕುಲ ಕುಲ ಎಂದು ಹೊಡೆದಾಡಬೇಡಿ ಅಂತ ಅವರೇ ಹೇಳಿದ್ದಾರೆ,
ಬಟ್ ಈಗ ನಾವು ಎಲ್ಲಿ ಜಾತಿ ಮಾಡ್ದಂಗೆ
ಒಂದು ನಿಮಿಷ,
ಅವರೇ ಇದು ಮಾಡೋದು.
ಅಲ್ವಲ್ಲ ಸರ್ ಬರೋದು?
ಒಂದು ನಿಮಿಷ, ಒಂದು ನಿಮಿಷ ಸರ್, ಹೇಳ್ತೀನಿ
ಈಗ ಎಲ್ಲರನ್ನು ಎಲ್ಲಿ ಸೇರ್ಸ್ಕೊಡ್ರಿ? ಈಗ ಆಲ್ಮೋಸ್ಟ್ ಒಕ್ಕಲಿಗ ಸಮುದಾಯ ಹೈಯೆಸ್ಟ್ ಪೀಕಲ್ಲಿದೆ, ರಾಜ್ಯಾದ್ಯಂತ ಪೀಕಲ್ಲಿದೆ.
ಹೌದು.
ಸೊ ಇನ್ನು ಬೆಳೆಸೋದೇನಿದೆ, ಅವ್ರು ಆಲ್ರೆಡಿ ಬೆಳೆದಿದ್ದಾರೆ. ಸೊ
ಉದ್ಯಮಿಗಳನ್ನ ಬೆಳೆಸ್ಬೇಕು ಅಂತ.
ಇಲ್ಲ, ಒಂದು ನಿಮಿಷ.
ಮೇಡಮ್ ಆಯ್ತು ಮೇಡಮ್, ಇಲ್ಲ ಅಂತಂದಿಲ್ಲ. ಬಟ್ ಇದರಲ್ಲಿ
ನಮ್ಮ ಉದ್ದೇಶ
ಬೇರೆ ಸಮುದಾಯಗಳನ್ನು ಅಪ್ರೋಚ್
ಸಮುದಾಯ ಮತ್ತೆ ಬೇರೆ ಸಮುದಾಯ ನೀವು ಯಾಕೆ ಇದು ಮಾಡ್ತೀರಾ?
ಅಲ್ಲಲ್ಲ
ಮಾಡ್ಬೋದಲ್ಲ, ಸಮಾಜಕ್ಕೆ ಕೊಡುಗೆ ಕೊಡುವಂಥದ್ದು ಆಗ್ಬೋದಲ್ಲ.
ಒಂದು ವೈಯಕ್ತಿಕವಾಗಿ ಒಕ್ಕಲಿಗ ಸಮುದಾಯಕ್ಕೆ ಮಾತ್ರ ಮೀಸಲು ಅಂತ ಕೇಳಿದ್ರೆ ಅದು ಒಪ್ಕೊಳ್ತೀವಿ, ಅದೇ ಬಿಟ್ಬಿಟ್ಟು
ಇಲ್ಲ ಇಲ್ಲ, ಬೇರೆ ಸಮುದಾಯದವರು ಅವ್ರು ಒಂದ್ ಕಡೆಯಿಂದ ಬರ್ತಾ ಇದ್ದಾರೆ
ಅದನ್ನು ನಾನು ಹೇಳ್ತಿರೋದು
ಇಲ್ಲ, ಹಂಗೆ ಹೇಳ್ಬೇಡಿ.
ಸರ್.
ಯಾವ ತರ
ಇದು ಇನ್ವಿಟೇಷನ್, ನಮ್ಮ ಎಕ್ಸ್ಪೋ ಇನ್ವಿಟೇಷನ್. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಫೋಟೋ ಹಾಕ್ಕೊಂಡಿದ್ದೀವಿ. ಪ್ರೋಟೋಕಾಲ್ ಇರುತ್ತೆ. ಪ್ರೋಟೋಕಾಲ್ ಪ್ರಕಾರ ನಾವು ಮುಖ್ಯಮಂತ್ರಿಯವ್ರನ್ನ ಹಾಕ್ಕೊಳ್ಳಬೇಕು, ಕರೀಲೇಬೇಕು, ಕರೀಲೇಬೇಕು,
ಸ್ಥಳೀಯ ಶಾಸಕರ ಪ್ರೋಟೋಕಾಲ್ ಇಲ್ವಾ ಸರ್? ಅಲ್ಲ, ಒಂದ್ ರೀತಿ ಅವಮಾನ
ಪ್ರೋಟೋಕಾಲ್ ಇಲ್ಲ ಅಂತ
ಆಯಿತಾ?
ಮಾಡ್ದಂಗೆ ಅಲ್ವಾ ನೀವು?
ಇಲ್ಲ, ಖಂಡಿತವಾಗ್ಲೂ ಆ ರೀತಿ ಭಾವಿಸಕ್ಕೆ ಹೋಗ್ಬೇಡಿ.
ಅಲ್ಲಲ್ಲ, ಮುಖ್ಯಮಂತ್ರಿಗಳು ಬರ್ತಾರೆ, ಓಕೆ, ಸ್ಥಳೀಯ ಶಾಸಕರು ಪ್ರೋಟೋಕಾಲ್ ಇರಲ್ವಾ ಅಂತ.
ಆಗಲ್ಲ, ಒಂದು ನಿಮಿಷ ಸರ್, ದಯಮಾಡಿ.
ಇರಲ್ವಾ? ಪ್ರೋಟೋಕಾಲ್ ನೀವ್ ಹೇಳ್ದಂಗೆ ಪ್ರೋಟೋಕಾಲ್ ತಗೊಳ್ಳಿ ಸರ್.
ಅವ್ರು ಹೆಡ್ ಕ್ವಾರ್ಟರ್ ಸರ್, ಇದು ಹೆಡ್ ಕ್ವಾರ್ಟರ್ ನಾಟೆ
ಅಲ್ಲಲ್ಲ, ಒಂದು ನಿಮಿಷ, ದಯಮಾಡಿ ಅನ್ಯತಾ ಭಾವಿಸ್ಬೇಡಿ.
ಅಲ್ಲ, ಪ್ರೋಟೋಕಾಲ್ ಇದೆ ನೀವು ಇಲ್ಲ ನೀವು
ಅಲ್ಲ,
ಯಾರು ಕೇಳಿ ಅಂದ್ರೆ ಕೇಳ್ತಾರಾ?
ಸರ್, ಇದು ತಮ್ಮ ಸಮುದಾಯದ ಬೆಳವಣಿಗೆಗಾಗಿ.
ಈಗ ಏನಂತಂದ್ರೆ
ಸಮಾಜ
ಈ ಕಾರ್ಯಕ್ರಮದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯವನ್ನು ನಾವು ಬೆರೆಸೋದಿಲ್ಲ.
ರಾಜಕೀಯ ಇಲ್ವೇ ಇಲ್ಲ ಇದೆ.
ಪ್ರತಿಯೊಂದು ಪಕ್ಷದ ಒಂದು ನಮ್ಮ ಮುಖಂಡರುಗಳೇನಿದ್ದಾರೆ ಅವರೆಲ್ಲರೂ ಕೂಡ ಸೇರ್ಕೊಂಡಿರ್ತಾರೆ ಇದರೊಳಗಡೆ. ಯಾವುದೇ ಪಕ್ಷ ಇರ್ಬೋದು, ನಾವು ಪ್ರತಿಯೊಬ್ಬರೂ ನಮ್ಮ ಇನ್ವಿಟೇಷನಲ್ಲಿ ನೀವು ನೋಡ್ಬೋದು. ಮೊದಲನೇ ದಿನ ಇನಾಗ್ರೇಷನಲ್ಲಿ ಕಾಂಗ್ರೆಸ್ನವ್ರು ಇದ್ದರೆ, ಎರಡನೇ ದಿನ JDSನವ್ರು ಇರ್ತಾರೆ, ಮೂರನೇ ದಿನ BJPಯವರು ಇರ್ತಾರೆ, ಮತ್ತು ಇನ್ಯಾವುದೇ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರೋರು ಕೂಡ ಇದ್ದರೂ ಕೂಡ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಾರೆ. ನಾವು ಇಲ್ಲಿ ರಾಜಕೀಯವನ್ನು ಬೆರೆಸ್ತಾ ಇಲ್ಲ. ನಮ್ಮ ಉದ್ದೇಶ ರಾಜಕೀಯವನ್ನು ದೂರ ಇಟ್ಟು ಸಮುದಾಯವನ್ನು ಕಟ್ಟಬೇಕು, ಸಮುದಾಯದಲ್ಲಿ ಇರ್ತಕ್ಕಂಥವ್ರನ್ನ ಉದ್ಯಮದಾರರನ್ನಾಗಿ ಮಾಡಿ ಇಡೀ ಸಮಾಜಕ್ಕೆ ಎಲ್ಲ ಸಮುದಾಯದವರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿ, ಬರ್ತಕ್ಕಂಥ ಯುವಕರನ್ನು ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕಳಿಸಿ ಆ ದೇಶ ಉದ್ಧಾರ ಮಾಡೋದು ಬೇಡ, ನಮ್ಮ ದೇಶದಲ್ಲೇ ಬನ್ನಿ, ನಮ್ಮ ದೇಶದಲ್ಲೇ ಉದ್ಯಮಗಳನ್ನ ಮಾಡಿ, ಇಲ್ಲಿ ವ್ಯವಹಾರವನ್ನು ಮಾಡಿ, ಇಲ್ಲಿ ಬರ್ತಕ್ಕಂಥ ಟ್ಯಾಕ್ಸ್ ಮತ್ತೊಂದರಿಂದ ನಮ್ಮ ದೇಶವನ್ನೇ ಕಟ್ಟೋಣ, ನಮ್ಮ ನಾಡನ್ನು ಕಟ್ಟೋಣ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಉದ್ಧಾರ ಮಾಡೋಣ, ಇಲ್ಲಿ ಬಂದು ಉದ್ಯಮಗಳನ್ನ ಸೃಷ್ಟಿ ಮಾಡಿ ಅನ್ನೋದು ನಮ್ಮ ಸರ್. ನಾವು ಇಲ್ಲ, ಒಂದು ನಿಮಿಷ.
ಅಲ್ಲ, ಈಗ ನೀವು ಅದನ್ನೇ ಸರ್ ಹೇಳ್ತಾ ಇರೋದು, ನಮ್ಮ ಸಮುದಾಯವನ್ನ ಇಂಡಸ್ಟ್ರಿಯಲಿಸ್ಟ್ಗಳಾಗಿ ಬೆಳೆಸಬೇಕು, ಬೆಳೆಸಿದ್ದಾದ್ಮೇಲೆ ಎಲ್ಲಾ ಸಮುದಾಯಗಳಿಗೆ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಬೆಳೆಸ್ಬೇಕಂತ ತಳಮಟ್ಟದ ಸಮುದಾಯಗಳನ್ನ
ನೀವೇ ಹೇಳ್ತಾ ಇದ್ದೀರಾ,
ಇದರ ಅವ್ರ ಮೇಲೆ ನಾಯಕತ್ವದ ಒಂದು ಪ್ರಭಾವವನ್ನ ಮುಂದಿನ ರಾಜಕಾರಣವನ್ನ ಒಕ್ಕಲಿಗ ಸಮುದಾಯ
ಸರ್
ಸಂಪೂರ್ಣ
ಹಿಡಿದುಕೊಳ್ಳೋದಕ್ಕೆ ಇದು ಒಂದು ಕಾರ್ಯಕ್ರಮನ
ಒಗ್ಗೂಡಿಸ್ಕೊಳ್ಳೋಕೆ
ಸರ್, ಒಕ್ಕಲಿಗ ಸಮುದಾಯದವರು ಬರೀ ಉತ್ಪಾದಕರಾಗದಲ್ಲದೆ ಮಾರಾಟಗಾರರನ್ನಾಗಿ ಮಾಡಬೇಕು ಅನ್ನೋದು ಉದ್ದೇಶ ಅಷ್ಟೇ ವಿನಃ ಅದರಿಂದ ನಾವು ಹೇರಿಕೆ ಮಾಡಬೇಕು ಬೇರೆಯವ್ರ ಮೇಲೆ ಅನ್ನೋದು ಏನೂ ಇಲ್ಲ.
ಅಲ್ಲ ಮೇಡಮ್. ಈಗ ತಾನೇ ಸರ್ ಅವ್ರು ಹೇಳ್ತಾ ಹೇಳ್ತಾ ನಾವು ಒಂದು ಮನೆ ಕಟ್ತೀವಿ, ಮನೆಯಲ್ಲಿರ್ತಕ್ಕಂಥ ಕಟ್ತೀವಿ ಅಂತಂದ್ರೆ ಆ ಒಂದು ಮನೆಯ ಒಡೆಯ ಯಾರಾಗಿರ್ಬೇಕು, ಒಕ್ಕಲಿಗ ಸಮುದಾಯ ಆಗಿರ್ಬೇಕು
ಗಟ್ಟಿ ಭದ್ರಪಡಿಸ್ಕೋಬೇಕು. ಭದ್ರಪಡಿಸ್ಕೋಬೇಕಂದ್ರೆ ನಾವು ಮನೆಯ ಒಕ್ಕಲಿಗ ಸಮುದಾಯ
ಅವರೇ ಮುಖಂಡರುಗಳಾಗಿರ್ಬೇಕು.
ಅನ್ನೋ ಒಂದು ಅರ್ಥ ಹೇಳ್ತಾ ಇದಾರಲ್ವಾ?
ಅಲ್ಲ, ಒಂದು ನಿಮಿಷ, ಅದನ್ನೇ ನಾನು ನಿಮಗೆ ಭಾಳ ವಿಸ್ತಾರವಾಗಿ ಹೇಳ್ತೀನಿ. ನಾನೇನಂದರೆ, ನಾವು ಮೊದಲು ಶಕ್ತಿಯುತರ ಆಗಬೇಕು ಅಂತ ಹೇಳಿದೆ. ಶಕ್ತಿಯುತರ ಆಗಬೇಕಂದ್ರೆ ನಮ್ಮ ಕುಟುಂಬದವರು ನಾವು ಶಕ್ತಿಯುತರ, ನಂತರದಲ್ಲಿ ನಮ್ಮ ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಲಿಲ್ಲ, ನಮ್ಮ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ನಾವು ಹೇಳಿದ್ವಿ ಬಿಟ್ಟರೆ ನಮ್ಮ ಜೊತೆ ಬರಬೇಕು, ನಾವು ಎಲ್ಲರೂ ಜೊತೆಯಾಗಿ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ನೇ ಹೊರತು ನಮ್ಮ ಕೆಳಗಡೆ ಬಂದು ಅವರೆಲ್ಲರೂ ಕೆಲಸ ಮಾಡಬೇಕು ಅಂತ ಆ ದುರಾಲೋಚನೆ, ದುರುದ್ದೇಶ ನಮ್ಮಲ್ಲಿಲ್ಲ. ನಾವೆಲ್ಲರೂ ಜೊತೆ ಆಗಬೇಕಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್, ಈಗ ಸರ್ ಕರ್ನಾಟಕದ ಅಂದ್ರೆ ಯಾರು ಹೇಳ್ತಾರೆ ಸರ್?
ನೋಡಿ ಸರ್,
ಯಾರು ಹೇಳ್ತಾರೆ ಸರ್? ಕರ್ನಾಟಕದ ನಿರ್ಮಾತೃ ಅಂದ್ರೆ ಯಾರು ಹೇಳ್ತಾರೆ?
ಕರ್ನಾಟಕದ ನಿರ್ಮಾಪಕರು ಇರ್ಬೋದು, ಬೆಂಗಳೂರಿನ ನಿರ್ಮಾಪಕರು ಇರ್ಬೋದು, ನಮ್ಮ ಕೆಂಪೇಗೌಡರು ಅಂತ ಹೇಳ್ತೀವಿ, ಆಯಿತಾ?
ಆ ಬೆಂಗಳೂರು ನಿರ್ಮಾತೃ ಹೌದಲ್ವಾ ಸರ್?
ಕೆಂಪೇಗೌಡರು ಇವು ಅವತ್ತು ಒಂದು ದೊಡ್ಡ ಯೋಚನೆಯನ್ನು ಇಟ್ಕೊಂಡು ಒಂದು ಬೆಂಗಳೂರನ್ನು ನಿರ್ಮಾಣ ಮಾಡಿ ನೂರಾರು ಕೆರೆಗಳನ್ನು ಕಟ್ಟಿಸಿ ಎಲ್ರಿಗೂ ಕೂಡ ಅನುಕೂಲಕರ ಆಗತಕ್ಕಂಥ ವ್ಯವಸ್ಥೆಗಳನ್ನ ಅನೇಕ ಕಾರ್ಖಾನೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥ, ಒಂದು ನಿಮಿಷ ನಾನು ಹೇಳ್ತೀನಿ.
ಅವ್ರು ಒಂದು ಸಮುದಾಯಕ್ಕೆ ಮಾಡ್ಕೊಂಡಿಲ್ಲ ಸರ್.
ನಾವು ಈಗಲೂ ಕೂಡ ಈಗ ಕೆಂಪೇಗೌಡರು ವಿಧಾನಸೌಧವನ್ನು ಕೆಂಗಲ್ ಹನುಮಂತಯ್ಯನವರು ಸೃಷ್ಟಿ ಮಾಡಿದ್ರು.
ಹೌದು, ನಿಜ, ಹೌದು.
ಅದನ್ನು ಕೇವಲ ಒಕ್ಕಲಿಗರಿಗೋಸ್ಕರ ಮಾಡಿದ್ರಾ?
ನೀವೇನ್ ಹೇಳ್ತಿದ್ದೀರಾ?
ಇಲ್ಲ.
ನಮ್ಮ ಮನೆ ಒಳಗಡೆ ಅಂತ ಹೇಳ್ತಿದ್ದೀರಾ
ನಾವೇನು ಹೇಳ್ತಾ ಇದ್ದೀವಿ, ಒಂದು ನಿಮಿಷ, ನಾವೇನು ಹೇಳ್ತಾ ಇದ್ದೀವಿ, ನಾವು ಬನ್ನಿ, ನಮ್ಮ ಸಮುದಾಯದವ್ರು ಬನ್ನಿ, ನೂರಾರು ಉದ್ಯಮಗಳನ್ನ ಕಟ್ಟಿ ಆ ಉದ್ಯಮದಲ್ಲಿ ಬರ್ತಕ್ಕಂಥ ಇಂಜಿನಿಯರ್ಸ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಡೆವಲಪ್ಮೆಂಟಲ್ಲಿ ಇರ್ಬೋದು, ಅವರೆಲ್ಲರೂ ಎಲ್ಲ ಸಮುದಾಯದವರು ಇರ್ತಾರೆ, ಅವರೆಲ್ಲರೂ ಕೂಡ ಅನುಕೂಲ ಆಗುತ್ತೆ.
ಸರ್.
ಯಾವುದು ನಮ್ಮದು ಮುಂದಾಲೋಚನೆ. ಅವತ್ತು ಕೆಂಪೇಗೌಡರಿಗಿದ್ದಂಥ ಯೋಚನೆ ಇವತ್ತು ಅದೇ ಯೋಚನೆಯಲ್ಲಿ ನಾವು ಒಂದು ದಾರಿ ಅಂತ ತಿಳ್ಕೊಂಡು ಅದೇ ದಾರಿನಲ್ಲಿ ನಡಿಬೇಕು ಅಂತ ನಾವು ಹೊರಟಿದ್ದೀವಿ. ಈಗ ಅವತ್ತವರು ವಿಧಾನಸೌಧ ಕಟ್ಸಿದ್ರು, ನಂತರದ ಬಂದ ನಮ್ಮ ಎಸ್.ಎಂ. ಕೃಷ್ಣವರು ವಿಕಾಸಸೌಧ ಕಟ್ಸಿದ್ರು.
ನಾವು ಮಾಡ್ಬೋದು ಸರ್, ನಾವು ಅದ್ರ ಬಗ್ಗೆ ಕೇಳಿಲ್ಲ.
ಸೊ ಅದಾದ ನಂತರದಲ್ಲಿ ನಮ್ಮ ನಾಯಕರಾದಂಥ ದೇವೇಗೌಡರು ಪ್ರಧಾನಮಂತ್ರಿಗಳಾದರು. ಸೊ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ನೀರಾವರಿಗೆ ಅನುಕೂಲಗಳನ್ನ ಮಾಡಿಕೊಟ್ರು. ಈ ಥರ ರೀತಿ ಅನೇಕ ರೀತಿಯ ಅನುಕೂಲಗಳನ್ನ ಮಾಡಿಕೊಡ್ಬೇಕು ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ ಇನ್ನೊಬ್ಬರ ಮುಂದೆ ನಾವು ನಮ್ಮ ಅಧಿಕಾರವನ್ನು ಚಲಾಯಿಸಬೇಕು ಅಂತ ದುರುದ್ದೇಶವನ್ನು ನಾವು ಯಾವುದೇ ಕಾರಣಕ್ಕೂ ಇಟ್ಕೊಂಡಿಲ್ಲ.
ಸೊ ಒಟ್ಟಾರೆಯಾಗಿ ಒಕ್ಕಲಿಗ ಸಮುದಾಯವನ್ನ ಆರ್ಥಿಕವಾಗಿ ಸದೃಢ ಮಾಡಬೇಕು.
ಬೆಳೆಸಬೇಕು
ಅಷ್ಟೇ ಸರ್,
ಅಷ್ಟೇ ಉದ್ದೇಶ.
ಅಷ್ಟೇ.
ಆರ್ಥಿಕವಾಗಿ ರಾಜಕೀಯವಾಗಿ ಎಲ್ಲ ಮಾಡ್ಬೋದಾ?
ಅದರ ಹಿಂದೆ ಆರ್ಥಿಕವಾಗಿ ಬೆಳೆಸೋದ್ರ ಜೊತೆಗೆ ಎಲ್ಲರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು, ಎಲ್ಲರನ್ನು ಸುಖಮಯವಾಗಿ ಜೀವನವನ್ನು ನಡೆಸ್ತಕ್ಕಂಥ ದಾರಿಯಾಗಿ. ಒಂದು ದಾರಿ ಇದೆ, ಅಲ್ಲಿ ಹೋದರೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆ ದಾರಿ ಯಾರಿಗೂ ಗೊತ್ತಿರಲ್ಲ. ಆದರೆ ನಾವು ಆ ದಾರಿನ ಸೃಷ್ಟಿ ಮಾಡ್ತಾ ಇದ್ದೀವಿ. ಆ ಸೃಷ್ಟಿ ಮಾಡೋ ನಾವು ಹೊಸದಾಗಿ ಏನು ಮಾಡ್ತಾ ಇಲ್ಲ, ಈ ಎಲ್ಲರೂ ಮಾಡಿರೋದನ್ನೇ ನಾವು ಮಾಡ್ತಾ ಇದ್ದೀವಿ. ಬಟ್ ಎಲ್ಲರೂ ಕೂಡ ಅವ್ರದ್ದೇ ಮನಸ್ಸು ಇಚ್ಛೆ ಮಾಡೋಕ್ಕೆ ಹೋಗೋದ್ರ ಬದಲಿಗೆ ಒಂದು ಸ್ವಚ್ಛ ಒಂದು ಪ್ಲ್ಯಾಟ್ಫಾರ್ಮು ಮಾಡಿಕೊಂಡು ಆ ಪ್ಲ್ಯಾಟ್ಫಾರ್ಮ್ ಮುಖಾಂತರ ಮಾಡಿದ್ರೆ ಎಲ್ಲವೂ ಕೂಡ ಸಕ್ಸಸ್ ರೇಟ್ಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ retired judges, retired chartered accountants, retired IAS ಆಫೀಸರ್ಸ್ಗಳು ಇವರೆಲ್ಲರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಒಂದು ಉದ್ಯಮವನ್ನು ಸೃಷ್ಟಿ ಮಾಡೋದಿರ್ಬೋದು, ಒಬ್ಬರಿಗೆ ಒಂದು ಒಳ್ಳೆಯ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಕ್ಕಂಥ ಕೆಲಸವನ್ನು ಹಿರಿಯರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಮಾಡೋಣ ಅಂತ ಹೇಳಿ ಒಟ್ಟಾಗಿ ಸೇರ್ಕೊಂಡು ಮಾಡ್ತಾ ಇದ್ದೀವಿ.